Hi fam, welcome back to SowmyaRaj YouTube channel. And ಇವತ್ತಿನ recipe ಏನಂತ ಗೊತ್ತು ಅಲ್ಲ, Domino's ಮಾಡುವಂಥ ಫ್ರೆಂಚ್ ಫ್ರೈ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಮೂರು ಆಲೂಗೆಡ್ಡೆ ತೊಗೊಂಡು ಅದರ ಸಿಪ್ಪೆ ಬಿಚ್ಕೋತಾ ಇದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡ್ಕೊಬೇಕೀಗ, ಸ್ವಲ್ಪ ಉಪ್ಪಾಕಿ. ಸೊ ಇದನ್ನು ಸ್ಲೈಡ್ಸಾಗಿ ಕಟ್ ಮಾಡ್ಕೊಬೇಕು. ಇವಾಗ ನೋಡಿ, ಕಟ್ ಮಾಡ್ಕೋತಾ ಇದ್ದೀನಿ ನಾನು ಇವಾಗ. ಸೇಮ್ Domino's ಯಾವ ರೀತಿ ಇರುತ್ತೋ ಅದೇ ರೀತಿ ಟೇಸ್ಟ್ ಕೂಡ ಆಗುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ಈಗ ಇದಿಷ್ಟು ಕಟ್ ಮಾಡಿದ್ದಾಯಿತು. ಇವಾಗ ನಾನು ಬೌಲ್ ತೊಗೊಂಡು ಅದಕ್ಕೆ ಐಸ್ ಕ್ಯೂಬು ಮತ್ತು ಕೋಲ್ಡ್ ವಾಟರ್ ಹಾಕೋತಾ ಇದ್ದೀನಿ. ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಆ ಆಲೂಗೆಡ್ಡೆನ ಇದಕ್ಕೆ ಹಾಕೋತಾ ಇದ್ದೀನಿ. ಇದಕ್ಕೆ ಹಾಕಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಡಬೇಕು. ಫಿಫ್ಟೀನ್ ಮಿನಿಟ್ಸ್ ಆಗೋ ಅಷ್ಟೊತ್ತಿಗೆ ನಾನಿಲ್ಲಿ ನೀರು ಕಾಯಕ್ಕಿಟ್ಟಿದ್ದೆ, ಅದು ಬಾಯ್ಲ್ಡ್ ಆಗ್ತಿದೆ. ಇವಾಗ ಏನು ಐಸ್ ಕ್ಯೂಬಲ್ಲಿ ಹಾಕಿದ್ವಲ್ಲ ಆ ಆಲೂಗೆಡ್ಡೆನ ಇಲ್ಲಿಗೆ ಹಾಕೋತಾ ಇದ್ದೀನಿ ನಾನೀಗ. ಇದನ್ನು ಹಾಕಿ ಒಂದು ಟೆನ್ ಮಿನಿಟ್ಸ್ ಬಾಯ್ಲ್ ಆಗಬೇಕದು. ಸೊ ಇವಾಗ ಮತ್ತೆ ಐಸ್ ಕ್ಯೂಬು ಮತ್ತು ಕೋಲ್ಡ್ ವಾಟರ್ ಹಾಕ್ಕೊಂಡು ಏನು ಬಾಯ್ಲ್ ಮಾಡಿದ್ವಲ್ಲ ಅದನ್ನು ಫುಲ್ ನೀರೆಲ್ಲ ತೆಗ್ದು ಈಗ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ಇದನ್ನು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಡಬೇಕು. ಇವಾಗ ಒಂದು ಕಾಟನ್ ಟವೆಲ್ ತೊಗೊಂಡು ಅದ್ರ ಮೇಲೆ ಫಿಂಗರ್ ಚಿಪ್ಸ್ನ ಹಾಕೋತಾ ಇದ್ದೀನಿ ನಾನಿಲ್ಲಿ. ಇದನ್ನು ಹಾಕ್ಕೊಂಡು ಇನ್ನೊಂದು ಮೇಲ್ಗಡೆ ಬಟ್ಟೆ ಹಾಕ್ಕೊಂಡು ಸ್ವಲ್ಪ ಟ್ಯಾಪ್ ಟ್ಯಾಪ್ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಒದ್ದೆ ಅಂಶ ಎಲ್ಲ ಹೋಗಬೇಕು. ಸೊ ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡ್ಕೊಂಡಾದಮೇಲೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು, ಅದಕ್ಕೆಲ್ಲ ಹತ್ಕೊಬೇಕು ನೋಡಿ ಈ ಥರ. ಇದು ಒಂದು ಜಿಪ್ ಲೈನ್ ಕವರ್ ಆದರೂ ಆಯಿತು, ಇಲ್ಲ ನಾರ್ಮಲ್ ಕವರಲ್ಲಾದರೂ ಫುಲ್ ನೀಟಾಗಿ ಕಟ್ಬಿಟ್ಟು ಫ್ರೀಝರಲ್ಲಿ ಇಡ್ತಾಯಿದ್ದೀನಿ ನಾನು ಇದನ್ನು. ಒಂದು ಟೂ ಅವರ್ಸ್ ಇಟ್ಟರು ನಡೆಯುತ್ತೆ, ಟೈಮ್ ಇತ್ತು ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಇಟ್ಟರು ನಡೆಯುತ್ತೆ. ನಾನಿಲ್ಲೊಂದು ಟೂ ಅವರ್ಸ್ ಇಟ್ಟಿದ್ದೆ ನೋಡಿ, ಈ ಥರ ಗಟ್ಟಿಯಾಗಿದೆ. ಇವಾಗ ನಾನು ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಫಿಂಗರ್ ಚಿಪ್ಸ್ ಒಂದೊಂದೇ ಹಾಕೋತಾ ಇದ್ದೀನಿ. ಇದನ್ನು ಕ್ಲೀನಾಗಿ ನಿಮಗೆ ಗೊತ್ತಾಗುತ್ತೆ, ಬ್ರೌನಿಷ್ ಬಂದಾದಮೇಲೆ ತೆಗಿಯೋದಷ್ಟೇ. ನೋಡಿ, ಈಗ ತೆಗಿತಾ ಇದ್ದೀನಿ ನಾನು. ಇಷ್ಟು ತೆಗೆದ್ರೆ ಸಾಕು, ಮನೇಲೇ ಮಾಡಿರೋಂಥ ಫ್ರೆಂಚ್ ಫ್ರೈ ರೆಡಿ ಆಯಿತು. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ thank you for watching.